ನಿನ್ನೆ ಕ್ಯಾಬಿನೆಟ್ನಲ್ಲಿ ಈ 4 ಪ್ರಕರಣಗಳಿಗೆ, ಜೊಲ್ಲೆ ಅವ್ರದ್ದು ಸೇರಿದಂತೆ, ಶಶಿಕಲಾ ಜೊಲ್ಲೆ ಅವ್ರದ್ದು ಆ ಮೊಟ್ಟೆ ಖರೀದಿ ಹಗರಣ ಅದೂ ಸೇರಿದಂತೆ 4 ಪ್ರಕರಣಗಳಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ರಾಜ್ಯಪಾಲರಿಗೆ ಸಲಹೆ ಕೊಟ್ಟದ್ದು ಮಾತ್ರ ಅಲ್ಲ, ಜಿಂದಾಲ್ ಕಂಪನಿಗೆ ಜಮೀನನ್ನು ಮಾರುವ ನಿರ್ಧಾರ ಕೂಡ ಸರ್ಕಾರ ತಗೊಂತು. 3660 ಎಕರೆ ಜಮೀನು ಗಣಿಗಾರಿಕೆಗೆ ಗುತ್ತಿಗೆ ಕೊಡೋದಲ್ಲ, ಲೀಸ್ ಕೊಡೋದಲ್ಲ, ಸೇಲ್ ಡೀಡ್ ಮಾಡಿಕೊಡೋದು. 3660 ಎಕರೆ ಮಾರ್ಬಿಡೋದು. ನೋಡಿ, ಕರ್ನಾಟಕದಲ್ಲಿ ಒಂದು ನಿಯಮ ಇತ್ತು, ಕಾನೂನಿತ್ತು. ಈಗ ನಿಮಗೆ ಏನೋ ಆಸಕ್ತಿ, ನಗರದಲ್ಲಿ ಹುಟ್ಟಿ ಬೆಳೆದಿರ್ತೀರಪ್ಪ, ಏನೋ ಆಸಕ್ತಿ ಬರುತ್ತೆ, ನಂದು ಒಂದು ಸ್ವಲ್ಪ ಕೃಷಿ ಭೂಮಿ ಇರಬೇಕು ಅಂತ, ಅಗ್ರಿಕಲ್ಚರ್ ಲ್ಯಾಂಡ್ ತಗೊಳ್ಳೋಣ, ಒಂದು ಸ್ವಲ್ಪ ತೋಟ ಗೀಟ ಮಾಡೋಣ ಅಂತ ನಿಮಗೆ ಅನಿಸಿದ್ರೆ ನೀವು ಹೋಗಿ ದುಡ್ಡಿದೆ ಅಂತ ತಗೊಳಕ್ಕಾಗ್ತಿರ್ಲಿಲ್ಲ. ನಿಮ್ಮದು ಕೃಷಿ ಕುಟುಂಬ ಅಂತ ಪ್ರೂವ್ ಮಾಡಬೇಕಾಗಿತ್ತು. ನೀವು ಪ್ರೂವ್ ಮಾಡ್ಬೇಕು, ನೀವು ಕೃಷಿ ಕುಟುಂಬ ನಮ್ಮದು, ದುಡ್ಡಿದೆ ಅಂತ ಯಾರು ಕೃಷಿ ಜಮೀನು ತಗೊಂಬಿಟ್ರೆ ರೈತರೇನು ಮಾಡೋದು ಅನ್ನೋ ಥರದ್ದು. BJP ಸರ್ಕಾರ ಇದ್ದಾಗ ಆ ನಿಯಮವನ್ನು ತೆಗೆದುಹಾಕಿದ್ರು, ಕೃಷಿ ಜಮೀನು ಯಾರು ತಗೊಳ್ಳಿ ಅಂತ. ಈಗ ಕಾಂಗ್ರೆಸ್ ಸರ್ಕಾರ BJP ಸರ್ಕಾರದ ನಿರ್ಣಯವನ್ನು ರಿವರ್ಸ್ ಮಾಡ್ತೀವಿ ಅಂತಿದ್ದಾರೆ. ಯಾರು ಕೃಷಿ ಜಮೀನು ತಗೊಂಬಿಟ್ರೆ ಹೆಂಗ್ರಿ? ಈ ನಿಯಮ 1 ಎಕರೆ 2 ಎಕರೆ ಕೃಷಿ ಮಾಡೋಕ್ಕೆ ಜಮೀನು ತಗೊಳ್ತೀವಿ ಅನ್ನೋರ್ಗೆ ಅಪ್ಲೈ ಆಗುತ್ತೆ. ಜಿಂದಾಲ್ಗೆ, JSWಗೆ ಅಲ್ಲ, ಹಾಂ, ಜಿಂದಾಲ್ಗಲ್ಲ ಅದು. 3660 ಎಕರೆ. ಆ್ಯಂಡ್ ಮೇಕ್ my words, 5 ಜನ ಸಚಿವರು ಸಚಿವ ಸಂಪುಟದಲ್ಲಿ ಕೂತ್ಕೊಂಡು ಇದನ್ನು ವಿರೋಧ ಮಾಡಿದ್ರು. 5 ಜನ ಸಚಿವರು ನೋ, ಕೊಡಬೇಡಿ ಇದನ್ನು ಅಂತಾರೆ. ಕಾನೂನು ಸಚಿವರು HK ಪಾಟೀಲ್ರು, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರು, ಇನ್ನೊಂದಿಬ್ಬರು ಯಾರೋ ವಿರೋಧ ಮಾಡಿದ್ರಂತದನ್ನ. ಇನ್ಸೈಡ್ ಇನ್ಫಾರ್ಮೇಷನ್ ಕೊಡಲೇಬೇಕು ಅಂತ ಹಠ ಹಿಡಿದವ್ರು ಯಾರು? KJ George ಅವ್ರು ಹಠ ಹಿಡಿದ್ರು ಅಂತ ಮಾಹಿತಿ. MB ಪಾಟೀಲ್ರು ಅಂದ್ರಂತೆ, ಏ ಕೊಡಬೇಕಿದ್ನ ಕೊಡಬೇಕಿದ್ನ ಅಂತ. 3666 ಎಕರೆ ಖರೀದಿ ಮಾಡಿಕೊಟ್ಟು ಬಿಡೋದು ಜಿಂದಾಲ್ ಕಂಪನಿಗೆ. ಎಷ್ಟು ರೇಟು, ಎಷ್ಟು ರೇಟು, ಕಂಡು ಕೇಳರಿಯದ ರೇಟ್ ಇದು. ಈ ರೇಟಿಗೆ ಕರ್ನಾಟಕದ ಯಾವ ಮೂಲೆಯಲ್ಲಾದರೂ 1 ಎಕರೆ ಜಮೀನು ಹುಡುಕೊಂಬಂದ್ಬಿಡಿ ನೋಡೋಣ. ಏನು ರೇಟಿಗೆ ಕೊಟ್ಟಿದ್ದಾರೆ? 3660 ಎಕರೆ ಪೈಕಿ 2000 ಎಕರೆಗೆ 1 ಎಕರೆಗೆ 1,22,000, ಎಕರೆಗೆ 1,22,000. ಕರ್ನಾಟಕದ ಯಾವ ಮೂಲೆಯಲ್ಲಾದರೂ ಹುಡುಕೊಂಬನ್ರಿ, 1,22,000 ರೂಪಾಯಿಗೆ 1 ಎಕರೆ ಜಮೀನಿದ್ರೆ. ಇದು 2000 ಎಕರೆಗೆ. ಸಂಡೂರು ತಾಲೂಕಿನ ತೋರಣಗಲ್ಲು ಕುರೇಕುಪ್ಪ ಗ್ರಾಮದಲ್ಲಿ ಈ ಜಮೀನಿದೆ, 2000 ಎಕರೆ. ಸಂಡೂರು ತಾಲೂಕಿನ ತೋರಣಗಲ್ಲು ಮುಸೇನಾಯಕನಹಳ್ಳಿಯಲ್ಲಿ ಮತ್ತು ಯರಬನಹಳ್ಳಿಯಲ್ಲಿ 1666 ಎಕರೆ, ಅದು 1.5 ಲಕ್ಷ ರೂಪಾಯಿ 1 ಎಕರೆ. ಈ ರೇಟ್ಗಾರು ಹುಡುಕೊಂಬನ್ನಿ, 1,22,000 ಬೇಡಪ್ಪ, 1.5 ಲಕ್ಷಕ್ಕಾರು ಕರ್ನಾಟಕದಲ್ಲಿ ಎಲ್ಲಿ ಜಮೀನಿದೆ ಹುಡುಕೊಂಬನ್ನಿ, ಕೊಟ್ಟರೆ ಇಷ್ಟು 3666 ಎಕರೆ. ಇಷ್ಟೇ ಅಲ್ಲ ಮ್ಯಾಟ್ರು. ಇದರಲ್ಲಿ ನೋಡಿ ನೀವು, ಹಿಂದೆ BJP JDS ಸರ್ಕಾರ ಇದ್ದಾಗ ಈ ಜಮೀನು ಕೊಡಕ್ಕೆ ಹೊರಟಿದ್ರು ಅವ್ರಿಗೆ. ಅವಾಗ ಕಾಂಗ್ರೆಸ್ನವರು ವಿರೋಧ ಮಾಡಿದ್ರು, ಏ ಅದು ಹೆಂಗೆ ಕೊಡ್ತೀರಿ ನೀವು ಜಮೀನನ್ನ? BJP JDS ಸರ್ಕಾರ ಹೋಯ್ತು, ಕಾಂಗ್ರೆಸ್ JDS ಸರ್ಕಾರ ಬಂತು 2018ರಲ್ಲಿ. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಈ ಜಮೀನು ಕೊಡಕ್ಕೆ ಹೊರಟರು. ಆವಾಗಂತೂ ಯಡಿಯೂರಪ್ಪನವರು ಅಹೋರಾತ್ರಿ ಧರಣಿ ನಡೆಸ್ಬಿಟ್ರು, ಸದನದಲ್ಲಿ ಮಲ್ಕೊಂಡು ವಿರೋಧ ಮಾಡಿದ್ರು ಅದನ್ನು, ಹೆಂಗೆ ಕೊಡ್ತೀರಿ ನೀವು JSWಗೆ ಜಮೀನನ್ನು ಅಂತ. ಕುಮಾರಸ್ವಾಮಿ ಅವರು ಬಿದ್ದರು, ಸರ್ಕಾರ ಬಿತ್ತು. ನೆಕ್ಸ್ಟ್ ಮುಖ್ಯಮಂತ್ರಿ ಆದವರು ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಈ ಜಮೀನು ಕೊಡಕ್ಕೆ ಹೊರಟ್ರು. ಆವಾಗ ಕಾಂಗ್ರೆಸ್ನವರು JDSನವರು ಸೇರ್ಕೊಂಡು ವಿರೋಧ ಮಾಡಿದ್ರು, ಅದು ಹೆಂಗೆ ಕೊಡ್ತೀರಿ ನೀವು ಅಂತ. ಆವಾಗ BJPಯ ಶಾಸಕ ಅರವಿಂದ್ ಬೆಲ್ಲದ್ ಅಮಿತ್ ಶಾಗ್ ಪತ್ರ ಬರೆದ್ರು, ಕೊಡಬಾರ್ದು ಈ ಜಮೀನನ್ನು ಅಂತ. ಏ ಬೇಡ ಬೇಡಪ್ಪ, ಇಷ್ಟೆಲ್ಲ ಇದ್ರೆ ಯಾಕೆ ಬೇಕು ಅಂತ. BJP JDSನವ್ರು ಸೇರ್ಕೊಂಡು ಕೊಡಕ್ಕೆ ಹೊರಟಾಗ ಕಾಂಗ್ರೆಸ್ನವರು ವಿರೋಧ ಮಾಡಿದ್ರು. ಕಾಂಗ್ರೆಸ್ಸು JDSನವ್ರು ಸೇರ್ಕೊಂಡು ಕೊಡಕ್ಕೆ ಹೊರಟಾಗ BJP ವಿರೋಧ ಮಾಡಿತು. BJPಯವ್ರು ಕೊಡೋದಕ್ಕೆ ಹೊರಟಾಗ ಕಾಂಗ್ರೆಸ್ಸು JDSನವ್ರು ವಿರೋಧ ಮಾಡಿದ್ರು. ಈಗ ಕಾಂಗ್ರೆಸ್ನವ್ರು ಕೊಟ್ಟರು. ಆಮೇಲೆ ಯಾರ್ಯಾರು ಬೀದಿ ಬೀದಿಲಿ ನಿಂತ್ಕೊಂಡು ಬಾಯಿ ಬಡ್ಕತ್ತಾರೆ, ಬಂಡವಾಳಶಾಹಿಗಳ ಪರವಾಗಿ ಸರ್ಕಾರ ಇದೆ, ಕ್ಯಾಪಿಟಲಿಸ್ಟ್ಗಳ ಪರವಾಗಿ ಸರ್ಕಾರ ಇದೆ ಅಂತ. ಈಗ ಹೋಮ್ ಮಿನಿಸ್ಟರ್ ಸಮರ್ಥನೆ ಮಾಡ್ಕೋತಾರೆ. ಇದನ್ನೇನು ಹೇಳ್ತಾರೆ ಅವರು? ಒಂದಷ್ಟು ಪ್ರಶ್ನೆಗಳಿದ್ದವು, ಆ ಪ್ರಶ್ನೆಗಳಿಗೆ ನಮಗೆ ಸರಿಯಾದ ಉತ್ತರ ಸಿಕ್ಕಿದೆ, BJPಯವರು ಸರಿಯಾಗಿ ಉತ್ತರ ಕೊಟ್ಟಿರಲಿಲ್ಲ, ಅದಕ್ಕೆ ನಾವು ವಿರೋಧ ಮಾಡಿದ್ವಿ ಇದನ್ನ ಅಂತ. ಹಿಂಗೆ ಸಮರ್ಥನೆ ಹಿಂಗಿದೆ. 1,22,000 ರೂಪಾಯಿಗೆ 2,000 ಎಕರೆ ಜಮೀನು, 1,666 ಎಕರೆ ಜಮೀನು 1.5 ಲಕ್ಷ ರೂಪಾಯಿ ಎಕರೆಗೆ. ನಾವು ಯಾರೋ ಏನೋ ದುಡಿದುಗಳು, ನಾವಂದ್ರೆ ನಾವಲ್ಲ, ನಮ್ಮದು ಕೃಷಿ ಕುಟುಂಬ, ಬೇರೆ ಯಾರೋ ದುಡಿದು ದುಡ್ಡಿದೆ, ಒಂದಷ್ಟು ಕೂಡಿಟ್ಕೊಂಡಿದ್ದೀವಿ, ಖುಷಿಗೆ 1-2 ಎಕರೆ ಕೃಷಿ ಜಮೀನು ತಗೊಳ್ತೀವಿ ಅಂದ್ರೆ ತಗೊಳಂಗಿಲ್ಲ ಅಂತ ಅನ್ನತ್ತೆ ಸರ್ಕಾರ. ನೋ, ತಗೊಳಂಗಿಲ್ಲ. ಬಟ್ ಜಿಂದಾಲಿಗೆ 3,666 ಎಕರೆ ಓಕೆ. ಹಿಂಗಿದೆ ಕಾಲ ಅಂತ ಹೇಳ್ತಾ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.